ಎಲ್ಲರಿಗೂ ಹಾಯ್. ಒಂದು ಕಪ್ಪು ಮೊಸರು ಇಲ್ಲ ಒಂದು ಪ್ಯಾಕೆಟ್ ಮೊಸರಲ್ಲಿ ಈ ಥರ ಮಜ್ಜಿಗೆ ಮಾಡ್ಕೊಂಡು ಒಗ್ಗರಣೆ ಮಾಡಿ ತಿನ್ನಿರಿ, ಹಿತವಾಗಿರುತ್ತೆ, ತಂಪಾಗಿರುತ್ತೆ. ಬೇಸಿಗೆಯಲ್ಲಿ ತಿನ್ನೋಕೆ ತುಂಬ ರುಚಿಯಾಗಿರುತ್ತೆ. ಆ ವಿಡಿಯೋ ಯಾವ ಥರ ಅಂತ ನೋಡೋಣ. Welcome back to Sushanthi vlogs Kannada. ಒಂದು ಮೊಸರು ಪ್ಯಾಕೆಟ್ ತಂದು ಮಡಿಕೆ ಇರುತ್ತಲ್ಲ, ಚಿಕ್ಕದು ದೊಡ್ಡದು ಮಡಿಕೆ ಇರುತ್ತಲ್ಲ, ಅದರಲ್ಲಿ ಮೊಸರು ಹಾಕ್ಕೊಂಡು ನಾವು ಮಜ್ಜಿಗೆ ಮಾಡ್ಕೋಬೇಕು. ರುಚಿ ಚೆನ್ನಾಗಿರುತ್ತೆ, ನೆಕ್ಸ್ಟು ತಂಪಗಿರುತ್ತೆ, ತಣ್ಣಗಿರುತ್ತೆ. ನಾವು ಆ ಮಜ್ಜಿಗೆ ಕುಡಿತಾ ಇದ್ರೆ ಒಂಥರ ಬೇಸಿಗೆಯಲ್ಲಿ ಫ್ರಿಜ್ ನೀರು ಕುಡಿದ್ರೆ ಹೆಂಗೆ ತಣ್ಣಗಿರುತ್ತೋ ಆ ಥರ ತಣ್ಣಗಿರೋ ಮಜ್ಜಿಗೆ ನಾವು ಕುಡ್ದಂಗಿರುತ್ತೆ. ಕುಡ್ದಾಗ ಒಂಥರ ಚೆನ್ನಾಗಿರುತ್ತೆ. ಯಾವತ್ತೂ ಈ ಬೇಸಿಗೆಯಲ್ಲಿ ಮಡಿಕೆಯಲ್ಲಿ ನೀರು ಮಜ್ಜಿಗೆ ಇಟ್ಬಿಟ್ಟು ಕುಡೀರಿ, ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಒಂದೆರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಸ್ವಲ್ಪ ಹಿಂಗು, ಸಾಸಿವೆ ಒಂದು ಕಾಲು ಟೇಬಲ್ ಸ್ಪೂನ್, ಜೀರಿಗೆ ಒಂದು ಕಾಲು ಟೇಬಲ್ ಸ್ಪೂನ್. ಸಾಸಿವೆ ಸ್ವಲ್ಪ ಚಿಟಪಟ ಆಯ್ತಾ ಅಂದಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಕಾಲು ಕಾಲು ಟೇಬಲ್ ಸ್ಪೂನ್ ಹಾಕಿ, ಇದರಲ್ಲಿ ಉದ್ದಗೆ ಕಟ್ ಮಾಡಿರೋ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಕಚ್ಚಾ ಬಿಚ್ಚಿ ಚಚ್ಚಿ ಹಾಕಬೇಕು. ಮಜ್ಜಿಗೆ ಸಾರಿಗೆ ಬೆಳ್ಳುಳ್ಳಿ ಚಚ್ಚಿ ಹಾಕಿದ್ರೆ ಟೇಸ್ಟು ಸೂಪರಾಗಿರುತ್ತೆ. ಆಮೇಲೆ ಫ್ರೆಶ್ ಕರ್ಬೇವಿನ ಸೊಪ್ಪು ಹಾಕಿ ಮಜ್ಜಿಗೆ ಹುಳಿ ಚೆನ್ನಾಗಿ ಬರುತ್ತೆ. ಈ ಥರ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಬೆಂದಾದ್ಮೇಲೆ ಇದರಲ್ಲಿ ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪೌಡರ್ ಹಾಕಬೇಕು. ಈ ಥರ ಮಾಡಬೇಕಂದ್ರೆ ಮಜ್ಜಿಗೆನ ಸ್ವಲ್ಪ ಹುಳಿ ಇರಬೇಕು, ಜಾಸ್ತಿ ಹುಳಿ ಅಲ್ಲ, ಜಾಸ್ತಿ ಸ್ವೀಟು ಇರಬಾರ್ದು. ಸ್ವಲ್ಪ ಮೀಡಿಯಮ್ ಹುಳಿ ಇದ್ರೇ ನಮಗೆ ಆ ಮಜ್ಜಿಗೆನ ತಿಂದಾಗ ಟೇಸ್ಟು ಸಖತ್ತಾಗಿರುತ್ತೆ. ಈಗ ಒಗ್ಗರಣೆ ರೆಡಿಯಾಗಿದೆ. ತಣ್ಣಗಾಗ ಒಂದು ಸೈಡ್ ಇಟ್ಟು ಮಜ್ಜಿಗೆನ ಅಂದಮೇಲೆ ನಂಚ್ಕೊಳ್ಳೋಕೆ ಸ್ವಲ್ಪ ಹಪ್ಪಳ ಇದ್ರೆ ಚೆನ್ನಾಗಿರುತ್ತಲ್ಲ, ಸೊ ಅದಕ್ಕಾಗಿ ನಾನು ಒಂದು ಕಡಾಯಲ್ಲಿ ಎಣ್ಣೆ ಬಿಸಿ ಮಾಡ್ತಾಯಿದ್ದೀನಿ. ಹಪ್ಪಳನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಈ ಮಜ್ಜಿಗೆನ ತಿಂತಾಯಿದ್ರೆ ನೋಡಿ, ನಿಮ್ಗೆ ಒಂದ್ಸಲ ತಿಂದರೆ ಮತ್ತೆ ಈ ಬೇಸಿಗೆಯಲ್ಲಿ ಮಧ್ಯಾಹ್ನ ಅದೇ ತಿನ್ಬೇಕು ಅನ್ಸುತ್ತೆ. ಈ ಮಸಾಲೆ ಕಾಯಿ ಸಾಂಬಾರು, ಮಸಾಲ ಪಲ್ಯಗಳು ತಿನ್ನೋಕ್ಕಾಗಲ್ಲ. ಈ ಥರ ಮಾಡಿ ತಿಂದರೆ ಹಿತವಾಗಿರುತ್ತೆ. ಈ ಬೇಸಿಗೆಯಲ್ಲಿ ತಿಳಿಸಾರು, ರಸಮನ್ನಂ ಈ ಥರದ ಜಾಸ್ತಿ ಇಷ್ಟಪಟ್ಟು ತಿಂತೀವಲ್ವ, ಗಟ್ಟಿ ಸಾಂಬಾರು, ಹುಳಿ ಸಾಂಬಾರು ಅವೆಲ್ಲ ಇಷ್ಟಪಡಲ್ಲ. ಈಗ ಮಜ್ಜಿಗೆಲ್ಲ ಒಗ್ಗರಣೆ ತಣ್ಣಗಾದ್ಮೇಲೆ ಮಜ್ಜಿಗೆ ಹಾಕಿ ಅದರಲ್ಲಿ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಮಜ್ಜಿಗೆ ಸಾರು ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೇ ಆ ಫ್ಲೇವರ್ ಸೂಪರಾಗಿರುತ್ತೆ. ನೋಡಿ, ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ಯಾವತ್ತೂ ಆ ಒಗ್ಗರಣೆನ ತಣ್ಣಗಾದ್ಮೇಲೆ ಮಜ್ಜಿಗೆ ಹಾಕಬೇಕು, ಓಕೆನಾ? ಈಗ ಸರ್ವಿಂಗ್ ಪ್ಲೇಟಲ್ಲಿ ಅನ್ನ ಹಾಕ್ಕೊಂಡು ಅನ್ನದ ಮೇಲೆ ಆ ಮಜ್ಜಿಗೆ ಸಾರು ಹಾಕ್ಕೊಂಡು, ಜಾಸ್ತಿ ಮಜ್ಜಿಗೆ ಸಾರು ಹಾಕ್ಕೋಬೇಕು, ಯಾಕಂದ್ರೆ ಸ್ವಲ್ಪ ಹುಳಿ ಹುಳಿ ಹಾಕಿ ತಿಂದರೆ ಚೆನ್ನಾಗಿರುತ್ತೆ. ಹಪ್ಪಳ ಒಂದೆರಡು. ಇದು ನಿಂಬೆಹಣ್ಣು ಉಪ್ಪಿನಕಾಯಿ ನಾನು ಮನೆಯಲ್ಲೇ ಮಾಡಿದ್ದೀನಿ, ವೀಡಿಯೋ ಮಾಡಿಲ್ಲ, ಬಟ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈ ಬೇಸಿಗೆಲಿ ರಸಮನ್ನ ಅದ್ರ ಜೊತೆ ನಂಚ್ಕೊಳ್ಳೋಕೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಮಜ್ಜಿಗೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತಾ ಇರಬೇಕು. ಮಧ್ಯೆ ಹಪ್ಪಳ, ಆಮೇಲೆ ನೆಕ್ಸ್ಟು ಉಪ್ಪಿನಕಾಯಿ ತಿಂತಾಯಿದ್ರೆ ಉಪ್ಪಿನಕಾಯಿ ಹುಳಿ ಹುಳಿ ಇರುತ್ತಲ್ಲ, ಚೆನ್ನಾಗಿರುತ್ತೆ. ಹಪ್ಪಳನೂ ಕರಮ್ ಕರಮ್ ಇರುತ್ತೆ. ನೆಕ್ಸ್ಟು ಮಜ್ಜಿಗೆ ಸಾರು ಹುಳಿ ಖಾರ ಎಲ್ಲ ಇರುತ್ತಲ್ಲ, ಸೂಪರಾಗಿರುತ್ತೆ. ನಿಮಗೆ ಮಜ್ಜಿಗೆ ಸಾರು ವೀಡಿಯೋ ಇಷ್ಟ ಆದರೆ ಲೈಕ್, ಶೇರನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಗಂಟೆ ಬಟನ್ ಆನ್ ಆಗುತ್ತೆ. ಗಂಟೆ ಬಟನ್ ಆನ್ ಆದರೆ ನಮ್ಮ ವೀಡಿಯೋಗಳೆಲ್ಲ ನಿಮಗೆ ಬರುತ್ತೆ, ಓಕೆನಾ? ಬಾಯ್.